ಛೇ, ಇನ್ನೂ ಬಂದಿಲ್ಲ ಇವ್ರು. ಅಲ್ಲ, ಕರೆಕ್ಟ್ ಸಂಜೆನಾಗ 6 ಗಂಟೆಗೆ ಇಲ್ಲಿ ಬಂದು ನಿಂದ್ರಿ ಅಂತ ಹೇಳೇನಿ, ಇನ್ನೂ ಬಂದಿಲ್ಲ ನೋಡಿ ಇವ್ರು. ಹೇಳಿದ ಕೆಲಸ ಒಂದ ದಿನ ನೆಟ್ಟಗೆ ಮಾಡಂಗಿಲ್ಲ ಇವ್ರು. ಮತ್ತೆ ಇವ್ರಿಗೆ ಪುಟ್ಟ ಪೂರ ರೊಕ್ಕ ಕೊಡ್ಬೇಕು. ಅಲ್ಲ, ಎಷ್ಟು ಇನ್ಸಲ್ಟ್ ಆತ್ ನನಗೆ ಎಲ್ಲಾರ ಮುಂದೆ. ಅದನ್ನೇನು ಮರೆತು ಬಿಡ್ತೇನೆ ಅಂತ ಅನ್ಕೊಂಡ್ಬಿಟ್ಟಾರಣ ಇವ್ರು. ಹಾಂ, ಹ್ಞೂ, ಲೈಲಾನ ಹೆಂಗಾರ ಮಾಡಿ ಲಗ್ನ ಆಗಬೇಕ, ಅವ್ರಪ್ಪನ ಆಸ್ತಿ ಹೊಡಿಯಬೇಕ, ಅವರಪ್ಪಗ ಬುದ್ಧಿ ಕಲ್ಸಬೇಕ, ಆಮೇಲೆ ಲೈಲಾನ ಲಗ್ನ ಮಾಡ್ಕೊಳಬೇಕ. ಆಮೇಲೆ ನನಗೆ ಯಾರ್ಯಾರು ಇನ್ಸಲ್ಟ್ ಮಾಡ್ಯಾರಲ್ಲ ಅವ್ರಿಗೆ ಸರಿಯಾಗಿ ಕೈ ಕಾಲು ಮುರಿಬೇಕು. ಅದಕ್ಕೆ ಪ್ಲ್ಯಾನ್ ಮಾಡಿ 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 ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಆಕಿನ ಲೈಲಾನ ಫೈನಲ್ ಆಗಿ ಕಿಡ್ನ್ಯಾಪ್ ಮಾಡಬೇಕ ಅಂತ ಪ್ಲ್ಯಾನ್ ಮಾಡಿದ್ರೆ ಇವ್ರು ಕಿಡ್ನ್ಯಾಪರ್ಸ್ ಇನ್ನೂ ಬಂದಿಲ್ಲ. ಸಾಲ ಗೀಲ ಮಾಡಿ ರೊಕ್ಕ ಕೊಟ್ಟೇನವ್ರಿಗೆ, ಬಂದು ಬಿಡ್ರಿ 6 ಗಂಟೆಗೆ ನಿಮಗೆ ಏನು ಅನ್ನೋದು ಕರೆಕ್ಟಾಗಿ ಒಂದು ಪ್ಲ್ಯಾನ್ ಹೇಳ್ಕೊಡ್ತೇನೆ ಅಂತ ಹೇಳಿದ್ರೆ ಇನ್ನೂ ಬಂದಿಲ್ಲ ನೋಡಿ ಇವ್ರು. ಪುಣ್ಯಕ್ಕೆ ಇವತ್ತು ಮಳಿ ಇಲ್ಲ, ಮಳಿ ಇಲ್ಲ, ಸ್ವಲ್ಪ ಯಾಕೆ ಹೊರಗೆ ಬಿದ್ದತಿ, ದೌಡ್ ಬರ್ರಿ ಅಂತ ಹೇಳೇನಿ. ಇನ್ನು ಮತ್ತೆ ಮಳಿ ಚಲೋ ಆತಂದ್ರೆ ಮಳಿ ಹಾಕಿ ನಿಂತು ಕಟ್ಯಾಕತ್ತ ಬರ್ತೈತಿ. ಆಮೇಲೆ ಎಲ್ಲಿ ನಿಂತು ಮಾತಾಡಕ್ಕಾಗಂಗಿಲ್ಲ, ಕುಂದ್ರಕ್ಕಾಗಂಗಿಲ್ಲ, ನಿಂದ್ರಕ್ಕಾಗಂಗಿಲ್ಲ. ದೌಡ್ ಬಾ ಅಂತ ಹೇಳೇನಿ, ಬರಾಕತ್ತೇನ್ರಿ ಬರಾಕತ್ತೇನ್ರಿ ಅಂತಾರೆ. ಇನ್ನು ಎಲ್ಲದಾರ ಏನಿವ್ರು? ನಮಸ್ಕಾರ ರೀ ಸರ. ನಮಸ್ಕಾರ ರೀ ಸರ. ನೀನು ಬೈರ, ಅವ ಕಾಳಾನ? ಇಲ್ರಿ, ನಾನೇ ಕಾಳ, ಅವನ ಬೈರ. ಏನ ಏನ ನೋಡಾಕ್ ಸೇಮ್ ಅದಿರಿ, ಯಾವಾಗ ನೋಡಿದ್ರು ಸೇಮ್ ಪ್ಯಾಂಟ್ ಹಾಕೊಂತೀರಿ. ಈಗ ನಿಮ್ಗೆ ಬೇರೆ ಪ್ಯಾಂಟ ಸಿಗಂಗಿಲ್ಲನ? ಇದೇನ್ರಿ ಸರ್, ಮರ್ಯಾದೆ ಕೊಟ್ಟು ಮಾತಾಡಿದ್ರ ನೀವೇನ್ರಿ ನಮ್ದು ಯೂನಿಫಾರ್ಮಿಗೆ ಅಸಹ್ಯ ಮಾಡಕತ್ತಿರಲ್ರಿ? ಇದು ನಮ್ದು ಕಂಪನಿದು ಸೀಕ್ರೆಟ್ಸ್, ಇದು ನಮ್ದು ಕಂಪನಿದು ಯೂನಿಫಾರ್ಮ್. ಏನ ಹಿಂಗ ನಾವು ಕಿಡ್ನಾಪರ್ಸ್ ಒಂದು 50 ಮಂದಿ ಇದೇವಿ. ನಮ್ಗೆ ಗುರ್ತಾಗ್ಲಿ ಅಂತೇಳಿ ನಮ್ಮ ಕಂಪನಿ ಬಾಸ್ ನಮ್ಗೆ ಸೇಮ್ ಪ್ಯಾಂಟ್ ಕೊಡ್ಸ್ಯಾರ. ಅದ ಪ್ಯಾಂಟ್ ಹಾಕೊಂಡ ನಾವು ಕಿಡ್ನಾಪ್ ಮಾಡ್ತೇವಿ. ಅದು ಅಂತಾನಿ, ರೊಕ್ಕ ಕೊಟ್ಟು ಕೆಲಸ ತಗೊಳಕತ್ತೀರ ಅಂತ ಹೇಳಿ ನಮಗ ಬಾಯಿಗೆ ಬಂದಂಗ ಮಾತಾಡ್ಬೇಡ್ರಿ. ಏನು ಈ ದಂದಾಕ ಒಂದು ಮರ್ಯಾದೆ ಇರ್ಲಿ. ಆ ಇವ್ರದ್ದು ಕಂಪನಿದು ಇದು ಯೂನಿಫಾರ್ಮ. ಯಾ ಯಾ ಇದ ಪ್ಯಾಂಟ್ ಹಾಕೊಂಡು ಬರೀ ಕಿಡ್ನಾಪ್ ಮಾಡಕತ್ರ ಪೊಲೀಸರು ಕಂಡು ಹಿಡಿದಿಲ್ಲ ದೌಡು ಅಂತಾನೆ. ಬುದ್ಧಿಯಲ್ಲಿಟ್ಟವ ಏನ? ಹೋಗಲ್ ಬಿಡು, ನಮ್ಗೆ ಎದಕ್ ಬೇಕು? ನಮ್ದು ಕೆಲಸ ಮಾಡಿಕೊಟ್ರೆ ಸಾಕು, ನಮ್ಮ ಲೈಲಾನ ಕಿಡ್ನಾಪ್ ಮಾಡಿ ಕೊಟ್ರೆ ಸಾಕು. ಪಟಕ್ಕನ ಲೈಲಾನ ಕರ್ಕೊಂಡು ಹೋಗಿ ಅಲ್ಲಿ ಒಬ್ಬ ಲಗ್ನ ಮಾಡ್ಸೋ ಅದಾನೊಬ್ಬ ಸ್ವಾಮೀಜಿ, ಐನಾರು ಮಂದಿ, ಅವ್ರನ್ನ ಕರ್ಕೊಂಡು ನಾನು ಅಲ್ಲೇ ಕರ್ಕೊಂಡು ಬಂದ್ಬಿಡ್ತೇನೆ. ಹ್ಞೂ, ಹೆಂಗಿದ್ರು ಪಟ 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 ಮದ್ವಿದು ಇದು ಏನದ ಎಲ್ಲ ಮಂತ್ರ ಹೇಳಿವ್ರು ಪಟಕ್ಕನ ಆಕಿಗೆ ಲೈಲಾಗ ತಾಳಿ ಕಟ್ಟಿ ಬಿಡ್ತಾನೆ. ಇವ್ರು ಕಿಡ್ನಾಪ್ ಮಾಡ್ಕೊಂಡು ತಂದ್ರ ಸಾಕು. ಏನು ಯೋಚನೆ ಮಾಡಾಕತ್ತೀರಿ ಸರ? ಬಡ ಬಡ ಏನನ್ನೋದು ಹೇಳ್ರಿ. ಏನ್ರಿ, ನಮ್ದು ಸೆಟಲ್ಮೆಂಟ್ ಮಾಡ್ರಿ, ಬಡ ಬಡ ಕೆಲಸ ಮುಗಿಸಿ ಹೋಗ್ತಾ ಇರ್ತೇವೆ ನಾವು. ಆ ಆ, ಏನಿಲ್ಲ ಏನಿಲ್ಲ, ತಗೋರಿ ಇದನ್ನ ಹಿಡೀರಿ. ಏನ್ರಿ ಇದು? ಇದ್ರಾಗೆಲ್ಲ ಡೀಟೇಲ್ಸ್ ಐತಿ. ಏನ ಆ ಹುಡುಗಿ ಹೆಸರು ಲೈಲಾ, ಆಕಿದು ಫೋಟೋ ಐತಿ ಅದ್ರಾಗ. ಏನ ಆಕಿದ ಅಡ್ರೆಸ್ ಐತಿ. ಸೀದಾ ಅವ್ರ ಮನೆಗೆ ಹೋಗೋದೈತಿ. ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಅಲ್ಲೇ ಊರ್ ಹೊರಗೆ ಮ್ಯಾಗ ಗುಡ್ಡದ ಮ್ಯಾಗ ಒಂದು ಗುಡಿ ಐತಲ್ಲ, ಆ ಗುಡಿ ಕರ್ಕೊಂಬಂದ್ಬಿಟ್ರೆ ಸಾಕು. ಏನ ಆಮೇಲೆ ಗುಡಿಗೆ ಬಿಟ್ಟ ಮೇಲೆ ನಾನಲ್ಲಿ ಮದ್ವಿಗೆಲ್ಲ ವ್ಯವಸ್ಥೆ ಮಾಡಿಟ್ಟಿರ್ತೀನಿ. ಏನು ಮದ್ವೆ ವ್ಯವಸ್ಥೆ ಮಾಡಿಟ್ಟಿರ್ತೀನಿ. ಅವ್ರ ಮಂತ್ರ ಹೇಳಿದ ಕೂಡಲೇ ನಾನು ತಾಳಿ ಕಟ್ತೇನೆ. ಅಲ್ಲಿ ತನಕ ಯಾರು ಬಂದು ಮತ್ತು ಓಡಿ ಬಂದು ನಮ್ಮನ್ನು ಹಿಡ್ಕೊಳಕ್ಕೆ ಬಂದ್ರು ನೀವು ನಮ್ಗೆ ಪ್ರೊಟೆಕ್ಷನ್ ಮಾಡ್ಬೇಕು. ಮದುವೆ ಆದ್ಮೇಲೆ ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು ಅಷ್ಟೇ. ಅಷ್ಟೇ ರೇ? ಸರಿ ತಗೋರಿ. ಇನ್ನು ಏನೇನೇನೇನೋ ಮಾಡೇವು ನಾವು, ಇದೇನು ಈಸಿ ಏನ್ರಿ? ಅಂದಂಗೆ ಯಾವಾಗ ಸೆಟಲ್ಮೆಂಟ್ ಮಾಡ್ತೀರಿ ನಮ್ಗೆ ರೊಕ್ಕ ನೀವು? ನೋಡೋ, ರೊಕ್ಕದ ಯೋಚನೆ ಮಾಡಬೇಡ. ಏನು ಒಮ್ಮೆ ಈ ಹುಡುಗಿ ಲಗ್ನ ಮಾಡ್ಕೊಂಡ್ಯಾ ಅಂತ ತಿಳಿ. ಏನು ಅವರಪ್ಪ ಕೈ ಕಾಲು ಬೀಳ್ತಾನಂದ. ಏನು ಯಪ್ಪ, ಇನ್ಮ್ಯಾಗ ನೀನ ನನ್ನ ಅಳಿಯ, ಏನು ನನ್ನ ಮಗಳನ್ನ ನೀ ಚಂದಿಗೆ ನೋಡ್ಕೊಳಬೇಕ. ಏನು ಮತ್ತೆ ಬ್ಯಾರದವ್ರಿಗೂ ಲಗ್ನ ಮಾಡ್ಕೊಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ನೀ ಲಗ್ನ ಆಗಿಬಿಟ್ಟು ನೀನ ನನ್ನ ಅಳಿಯ, ಏನ ನೀ ಚಂದಾಗಿ ನೋಡ್ಕೋ ಅಂತೇಳಿ ಅವರಪ್ಪ ಕೈ ಕಾಲು ಬೀಳ್ತಾನ. ಅವಾಗ ಆಗ ನಿಮ್ದು ಏನೈತಿ ಕೆಲ್ಸದ ರೊಕ್ಕ ಎಷ್ಟೆಷ್ಟು ಡಿಮ್ಯಾಂಡ್ ಮಾಡಿರಿ ನೋಡಿ, ಆಗಿಂದಾಗ ನಿಮ್ಮದು ಸೆಟಲ್ಮೆಂಟ್ ಮಾಡ್ತಾನೆ. ಏನು ಸೆಟಲ್ಮೆಂಟ್ ಮಾಡಿದ ಮೇಲೆ ಒಂದು ತಿಂಗಳ ತನಕ ಎಲ್ಲರೂ ಕಣ್ಮರೆಯಾಗಿ ಹೋಗ್ಬಿಡ್ರಿ. ಯಾಕೆ ಹೇಳು, ಮತ್ತು ಅವರಪ್ಪ ನಿಮ್ಯಾಗ ಕಿಡ್ನಾಪ್ ಕೇಸ್ ಏನಾರ ಹಾಕ್ಬಾರ್ದಲ್ಲ, ಹೌದಿಲ್ಲ? ಅದಕ್ಕೆ ಒಂದು ತಿಂಗಳು ಎಲ್ಲರೂ ಹೋಗಿ ಮಜಾ ಮಾಡಿ ಬರ್ರಿ. ಏನು ಮಜಾ ಮಾಡಿ ಬಂದು ಮುಂದಿನ ದಂಧ ನೋಡ್ಕೊರಿ. ಏನು ಒಟ್ಟು ನನ್ನ ಕೆಲಸ ಸರಳ ಮಾಡ್ಕೊಟ್ಬಿಡ್ರಿ ಅಷ್ಟೇ.